ಮಹಾವೀರ ತಪಸ್ಸು ಮಾಡಿಕೊಂಡು ಹಳ್ಳಿ ಹಳ್ಳಿಗೆ ಹೋಗುವಾಗ ಬಿಹಾರದಲ್ಲಿ ಊರೂರಿನಲ್ಲಿ ಅವನಿಗೆ ಕಲ್ಲು ಹೊಡೆದಿದ್ದಾರೆ. ಊರೂರಲ್ಲಿ ಮುಳ್ಳಿನ ರಾಶಿಗಳನ್ನು ಅವನ ಮೈ ಮೇಲೆ ಎರಚಿದ್ದಾರೆ. ಮೊದಲೇ ಬೆತ್ತಲೆ ದೇಹ, ಬೆತ್ತಲೆ ದೇಹ ಬೇರೆ, ಏನು ಮೈ ಮೇಲೆ ಬಟ್ಟೆ ಇಲ್ಲ. ಅವನಿಗೆ ಹಾಕಿ ಇವನು ಯಾರೋ ಹುಚ್ಚ ಹೋಗ್ತಾ ಇದ್ದಾನೆ ಬಟ್ಟೆ ಹಾಕ್ಕೊಳ್ಳದೆ ಅಂಥೇಳಿ ಹಾಕಿದ್ದಾರೆ. ಇದೆಲ್ಲ ಗ್ರಂಥಗಳಲ್ಲೂ ಇದೆ. ಮತ್ತು ಓಶೋ ರಜನೀಶ್ ಅವರು ಮಹಾವೀರ್ ವಾಣಿ ಅಂತ ಅದ್ಭುತವಾದ ಎರಡು ಸಂಪುಟಗಳು ಹಿಂದಿಯಲ್ಲಿದೆ.
ಈಗ ಒಬ್ಬ ವ್ಯಕ್ತಿ ತೀರ್ಥಂಕರ ಆದ ಅಂತ ಅದನ್ನು ಕ್ಯಾರೆಕ್ಟರೈಸ್ ಮಾಡುವಂಥದ್ದು ಏನಾದ್ರು ಅಂಶಗಳು ಜೈನ ಇದರಲ್ಲಿ ಟೆಕ್ಸ್ಟ್ಗಳಲ್ಲಿ ಇದೆಯಾ? ಹೀಗಿದ್ರೆ ಅವನು ತೀರ್ಥಂಕರ
ಅಲ್ಲ, ಆ ರೀತಿ ಎಲ್ಲ ಟೆಕ್ಸ್ಟ್ಗಳಲ್ಲೂ ಅದೇ ಒಂದಷ್ಟು ಲಕ್ಷಣಗಳನ್ನು ಕೊಡ್ತಾರೆ.
ಅಂದರೆ ಹೆಂಗೆ ಗುರುತಿಸೋದು, ಹೆಂಗೆ ಒಬ್ಬ ತೀರ್ಥಂಕರನ್ನು?
ಉದಾಹರಣೆಗೆ ಅವ್ರಿಗೆ ಬೆವರೋದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಸುಮ್ಮನೆ ಬಾಹ್ಯ ಲಕ್ಷಣಗಳು. ತುಂಬ ಜನಕ್ಕೂ ಬೆವರೋದಿಲ್ಲ, ಎಂಥ ಶೆಕೆ ಇದ್ದರೂ ಬೆವರೋದಿಲ್ಲ. ಆದರೆ ಅದು ಸುಮ್ಮನೆ ಇದಾಗಿ ಹೇಳಿದೆ ನಾನು. ಅದಕ್ಕಿಂತಲೂ ಕೂಡ ಅವರ ಸುಖ ದುಃಖಗಳಿಗೇನು ತೀರ್ಥಂಕರ ಅಂದರೆ, ಸುಖ ದುಃಖಗಳಿಗೆ ಉಳಿದವರೆಲ್ಲ ಜರ್ಜರಿತರಾಗ್ತಾರೆ. ನಾನು ಏನೇ ಸಿಟ್ಟು ಮಾಡ್ಕೊಳ್ಳಲ್ಲ ಅಂದರೂ 10 ನಿಮಿಷಕ್ಕೆ ಅವ್ರಿಗೆ ಸಿಟ್ಟು ಬರುತ್ತೆ. ಏನೇ ಕಾಮವಾಸನೆ ಇಲ್ಲ ಅಂದ್ರೂ ಕಾಮವನ್ನು ಪ್ರಚೋದಿಸುವಂಥ ವಸ್ತುವೋ ಏನೋ ಒಂದು ಅವ್ರ ಎದುರಿಗೆ ಬಂದಾಗ ಅವ್ರ ಕಾಮ ಪ್ರಚೋದನೆಗೆ ಒಳಗ. ಮನುಷ್ಯರದೆಲ್ಲ ಮನುಷ್ಯ ಲೋಕದ ಹಣೆ ಬರಹವೇ ಇಷ್ಟು ಆ್ಯಕ್ಚುಲಿ. ಯಾವುದೇ ಜಾತಿ ಲಿಂಗದಲ್ಲಿದ್ದರೂ ಅಷ್ಟೇ. ಅವರಿಗೆ ಈ ಸುಖದಿಂದ ಸುಖವನ್ನು ಹಿಂಬಾಲಿಸಿ ದುಃಖ ಬರ್ತದೆ, ದುಃಖವನ್ನು ಹಿಂಬಾಲಿಸಿ ಸುಖ ಬರ್ತದೆ. ಇದು ಯಾವತ್ತೂ ಬಿಡೋದಿಲ್ಲ. ಒಂದು ಚಕ್ರ ಆದಮೇಲೆ ಇನ್ನೊಂದು ಚಕ್ರ ಹೇಗೆ ಸುತ್ತತ್ತೋ, ಸುಖ ಆದಮೇಲೆ ದುಃಖ, ದುಃಖ ಆದಮೇಲೆ ಸುಖ ಎಲ್ಲ ಬರ್ತಾ ಇರುತ್ತೆ. ಆದರೆ ಮನುಷ್ಯರ ಸ್ವಭಾವ ಏನಂದರೆ ಸುಖದ ಗಳಿಗೆಗಳನ್ನು ಹೆಚ್ಚು ನೆನಪಿಟ್ಕೊಳ್ಳಲ್ಲ. ದುಃಖವನ್ನು ನೆನಪಿಟ್ಕೊಳ್ಳೋದ್ರಿಂದ ಅಯ್ಯೋ ನಮ್ಮ ಜೀವನ ಎಲ್ಲ ಪೂರ್ತಿ ದುಃಖ ಅಂತಾರೆ. ಮತ್ತು ಸುಖನೂ ಇರುತ್ತೆ, ಸುಖ ದುಃಖ ಎರಡೂ ಅವರ ಕರ್ಮದ ಪ್ರಕಾರ ಬರ್ತಾ ಇರುತ್ತೆ. ಈ ಸುಖ ದುಃಖಗಳನ್ನು ಯಾರು ಮೀರಿದಾರೋ, ಅಂದರೆ ಯಾರು ಅದನ್ನು ಲೆಕ್ಕಿಸುವುದಿಲ್ಲವೋ ಅಂಥವರು ಆ ದಾರಿಯಲ್ಲಿದ್ದಾರೆ ಅಥವಾ ಅದನ್ನು ಅವರು ಪಡೆದಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಎರಡನೇದು ಅವರ ಶಾಂತಿ, ಅಂದರೆ ಅವರಲ್ಲಿರುವಂಥ ಒಂದು ಪರಮಶಾಂತಿ, ಒಂದು ಕಾರುಣ್ಯ, ಒಂದು ಔದಾರ್ಯ. ಮಹಾವೀರ ತಪಸ್ಸು ಮಾಡಿಕೊಂಡು ಹಳ್ಳಿ ಹಳ್ಳಿಗೆ ಹೋಗುವಾಗ ಬಿಹಾರದಲ್ಲಿ ಊರೂರಿನಲ್ಲಿ ಅವನಿಗೆ ಕಲ್ಲು ಹೊಡೆದಿದ್ದಾರೆ. ಊರೂರಲ್ಲಿ ಮುಳ್ಳಿನ ರಾಶಿಗಳನ್ನು ಅವನ ಮೈ ಮೇಲೆ ಎರಚಿದ್ದಾರೆ. ಮೊದಲೇ ಬೆತ್ತಲೆ ದೇಹ, ಬೆತ್ತಲೆ ದೇಹ ಬೇರೆ, ಏನು ಮೈ ಮೇಲೆ ಬಟ್ಟೆ ಇಲ್ಲ. ಅವನಿಗೆ ಹಾಕಿ ಇವನು ಯಾರೋ ಹುಚ್ಚ ಹೋಗ್ತಾ ಇದ್ದಾನೆ ಬಟ್ಟೆ ಹಾಕ್ಕೊಳ್ಳದೆ ಅಂಥೇಳಿ ಹಾಕಿದ್ದಾರೆ. ಇದೆಲ್ಲ ಗ್ರಂಥಗಳಲ್ಲೂ ಇದೆ. ಮತ್ತು ಓಶೋ ರಜನೀಶ್ ಅವರು ಮಹಾವೀರ್ ವಾಣಿ ಅಂತ ಅದ್ಭುತವಾದ ಎರಡು ಸಂಪುಟಗಳು ಹಿಂದಿಯಲ್ಲಿದೆ, ಆಮೇಲೆ ಬೇರೆ ಭಾಷೆಗಳಲ್ಲೂ ಬಂದಿದೆ. ಅದರಲ್ಲಿ ಹೇಳ್ತಾರೆ ಅವರು ಅದು ಯಾವುದನ್ನು ಲೆಕ್ಕಿಸಿಲ್ಲ. ಸಮದುಃಖೇ ಸುಖೇ ಕೃತ್ವ ಲಾಭ ಲಾಭೋ ಜಯ ಜಯವು ಅಂತ ಭಗವದ್ಗೀತೆಯಲ್ಲಿ ಏನು ಬರುತ್ತೆ, ದುಃಖ ಸುಖ ಏನು ಬಂದರೂ ಕೂಡ, ಜಯ ಅಪಜಯಗಳು ಏನು ಬಂದರೂ, ಗೆಲುವು ಸೋಲುಗಳು ಬಂದರೆ ಯಾರೂ ಅದನ್ನು ಲೆಕ್ಕಿಸದೆ ತನ್ನ ಅಂತರಂಗದ ವಿಜಯದ ಕಡೆಗೆ ಮಾತ್ರವೇ ಗಮನವನ್ನು ಕೊಟ್ಟು ಅದನ್ನು ಅವರು ಒಂದು ದಿವಸ ಅಂದರೆ ಅನೇಕ ಜನ್ಮಗಳೇ ಆಗ್ಬೋದು. ಒಂದು ದಿವಸ ಅಂದರೆ ಅದು ಒಂದು ದಿವಸ ಅಲ್ಲ. ಸುಮ್ಮನೆ ಅದಕ್ಕೊಂದು ಕಥೆ ಅಥವಾ ಘಟನೆ ಹೇಳೋದಾದರೆ, ಈ ಮೊದಲನೇ ಅಂದರೆ ಈ ಈ ಈ ಕಾಲಘಟ್ಟದ ಮೊದಲನೇ ತೀರ್ಥಂಕರ ಹೇಳಿದ್ನಲ್ಲ ವೃಷಭದೇವ. ಸೊ ವೃಷಭದೇವ ತಪಸ್ಸಿಗೆ ಹೋಗಬೇಕು ಅಂತ ಅವ್ನಿಗೆ ಅನ್ನಿಸ್ತು. ಅವನಿಗೆ ಹೆಂಡತಿ ಮಕ್ಕಳೆಲ್ಲ ಇದ್ದರು, ಮೊಮ್ಮಕ್ಕಳು ಹಂತಕ್ಕೂ ಬಂದಿತ್ತು. ಅವನು ಹೋಗಬೇಕಾದ್ರೆ, ಅಥವಾ ಒಬ್ಬ ಕೊನೆಯ ಒಬ್ಬ ಪುಟ್ಟ ಮಗು ಇತ್ತು, ಒಂದು ಪುಟಾಣಿ ಬಾಲಕ, 4-5 ವರ್ಷದ ಹುಡುಗ, ಅವರು ಹೋಗ್ತಾ ಇದ್ದಾರೆ ದೊಡ್ಡವರು ಮನೆಯಲ್ಲಿ, ನಾನು ಹೋಗ್ತೀನಿ ತಪಸ್ಸಿಗೆ ಅಂತ ಹೇಳಿಬಿಟ್ಟು ಅವನು ಹೋದ.
ಸ್ವಲ್ಪ ಒಂದು ಮಳೆಗಾಲ ಬಂತು, ಬಿಸಿಲು ಬಂತು, ಈ ಹುಡುಗನಿಗೆ ತಡ್ಕೊಳಕ್ಕಾಗಲಿಲ್ಲ. ಆ ಹುಡುಗ ವಾಪಸ್ ಬಂದ. ಒಂದಷ್ಟು ಕಾಲ ಆದಮೇಲೆ ಅವನ ಆಯಸ್ಸು ಮುಗೀತು. ಆ ಮಗು ಅನೇಕ ಕೋಟಿ ಕೋಟಿ ಅಥವಾ ಲಕ್ಷಾಂತರ ವರ್ಷಗಳಲ್ಲಿ ಹುಟ್ಟಿ ಬೆಳೆದು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಎಲ್ಲ ಆದಮೇಲೆ ಮುಂದೆ ಅವನೇನೆ ವೈಶಾಲಿಯಲ್ಲಿ ಹುಟ್ಟಿದಂತಹ 24ನೇ ತೀರ್ಥಂಕರ ಮಹಾವೀರ. ಅಂದರೆ ವೃಷಭನಾಥನ ಅರಮನೆಯಲ್ಲಿ ಯಾವ ಜೀವ ಇತ್ತೋ, ಅಂದರೆ ಮೊದಲನೇ ತೀರ್ಥಂಕರನ ಅರಮನೆಯಲ್ಲಿ ಅವನೇನೆ 24ನೆಯ ತೀರ್ಥಂಕರ. ಅಂದರೆ ಈ ಜೀವಗಳ, ಅಂದರೆ ಮನುಷ್ಯರ ಕರ್ಮಯಾತ್ರೆ ಎಷ್ಟು ದೊಡ್ಡದು. ಇವತ್ತಿನ ನಮ್ಮ ಆಧುನಿಕವಾದ ಸೋಷಿಯಾಲಜಿ ಇರ್ಬೋದು, ನಿನ್ನೆ ಮೊನ್ನೆ ನಡೆದ ಎಲೆಕ್ಷನ್ ಇರ್ಬೋದು, ಅಥವಾ ಪೊಲಿಟಿಕಲ್ ಸೈನ್ಸ್ ಇರ್ಬೋದು, ಇದರಲ್ಲಿ ನಾವು ಮರೆಯುವಂಥದ್ದು ಏನು ಅಂದರೆ ಹಿಂದೂಗಳಾಗಿ ಅಥವಾ ಭಾರತೀಯರಾಗಿ ಕರ್ಮವನ್ನು ನಾವು ಮರೀತಾ ಇದ್ದೀವಿ. ಕರ್ಮ ಇದೆಯಲ್ಲ, ಬಸವಣ್ಣನು ಹೇಳ್ತಾನೆ, ಕರ್ಮಸ್ಥಿತಿ ಬೆನ್ನ ಬಿಡದು ಅಂತ ಹೇಳ್ತಾನೆ. ಕರ್ಮ ಯಾರನ್ನೂ ಬಿಟ್ಟಿದ್ದಲ್ಲ. ಅದು ಯಾವಾಗ ಯಾವಾಗ ಅವ್ರಿಗೆ ಸತ್ಫಲಗಳನ್ನು ಕೊಡಬೇಕೋ ಕೊಡುತ್ತೆ, ಯಾವಾಗ ಅವ್ರಿಗೆ ದುಷ್ಟಫಲಗಳನ್ನು, ದುಷ್ಟಫಲ ಅನ್ನೋದು ಅನುಭವಿಸೋರ ದೃಷ್ಟಿಯಿಂದ ಅಷ್ಟೇ, ಅದೇನು ಇನ್ನು ಅವರ ವಿರೋಧಿಗಳಿಗೆ ಚೆನ್ನಾಗಿರುತ್ತೆ ಅದು ಆ್ಯಕ್ಚುಲಿ, ಇವನು ಕಷ್ಟಪಡ್ತಾ ಇದ್ದಾನೆ ಅಂತ ಹೇಳಿದ್ರೆ. ಹೀಗಾಗಿ ಕರ್ಮ ಅನ್ನೋದಕ್ಕೆ ಜಾತಿ, ಲಿಂಗ, ವರ್ಣ, ಕುಲ ಎಲ್ಲವನ್ನೂ ಮೀರಿ ಹೋಗುತ್ತೆ. ಅದನ್ನು ನಾವು ತೀರ್ಥಂಕರರ ಸಂದರ್ಭದಲ್ಲೂ ಅವರಿಗೂ ಕರ್ಮ ಬಿಟ್ಟಿದ್ದಲ್ಲ, ಆದರೆ ಆ ಕರ್ಮ ವಿಪಾಕವನ್ನು ಅವ್ರು ಗೆದ್ದವರು ಅಂತ ಅರ್ಥ.